See, in First Peter three,
ಒಂದು ಪೇತ್ರ ಮೂರರಲ್ಲಿ ನೋಡಿ,
Peter was a married man,
ಪೇತ್ರನು ಮದುವೆಯಾದ ವ್ಯಕ್ತಿಯಾಗಿದ್ದನು.
so he knows about married life.
ಮದುವೆಯ ಜೀವಿತದ ಬಗ್ಗೆ ಆತನಿಗೆ ಗೊತ್ತಿತ್ತು.
And he says to the husbands,
ಆತನು ಹೀಗೆ ಹೇಳ್ತಾನೆ, ಗಂಡಂದಿರಿಗೆ
there is a tendency for husbands to look down on their wives.
ಅಲ್ಲಿ ಒಂದು ಸಾಧ್ಯತೆ ಇದೆ, ಗಂಡಂದಿರು ಹೆಂಡತಿಯನ್ನ ಕೀಳಾಗಿ ನೋಡುವಂತ.
What can you do? You just look after the home and I'm doing all the major work.
ನೀನು ಏನ್ ಮಾಡ್ತೀಯ, ಮನೆ ಮಾತ್ರ ನೋಡ್ಕೊಳ್ತೀಯ, ನಾನು ಮುಖ್ಯವಾದ ಕೆಲಸಗಳನ್ನ ಮಾಡ್ತೀನಿ ಅಂತ.
That's not the way a husband and wife should live.
ಹಾಗೆ ಗಂಡ ಹೆಂಡತಿ ಜೀವಿಸೋದು ಸರಿಯಲ್ಲ.
You know how it is in Indian homes.
ಇಲ್ಲಿ ಭಾರತೀಯ ಕುಟುಂಬಗಳಲ್ಲಿ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಿದೆ.
Many Indian homes, the husband does not give equal respect to his wife.
ಬಹಳಷ್ಟು ಕುಟುಂಬಗಳಲ್ಲಿ, ಭಾರತೀಯ ಕುಟುಂಬಗಳಲ್ಲಿ ಹೆಂಡತಿಗೆ ಸರಿಸಮಾನಾದ ಒಂದು ಗೌರವವನ್ನು ಕೊಡೋದಿಲ್ಲ.
Now, I don't know about Kannada,
ಕನ್ನಡದಲ್ಲಿ ಗೊತ್ತಿಲ್ಲ ನನಗೆ,
but I'll tell you something about Malayalam.
ಮಲಯಾಳಂನಲ್ಲಿ ಒಂದು ವಿಷಯ ಇದೆ.
In Malayalam, many husbands call their wives Eddie.
ಮಲಯಾಳಂನಲ್ಲಿ ಇಡೀ ಅಂತ ಕರೀತಾರೆ, ಕನ್ನಡದಲ್ಲಿ
Is that a word? I don't know.
ಹಾಗೆ
Maybe you are more respectful in Kannada, I don't know. But Ed, but Eddie is not a respectful term.
ಏನೇ ಅಂತ ಕರಿಬೋದು, ಕೆಲವರು ಏನೇ ಅಂತ ಕರೀತಾರೆ. ಅದು ಅದು ಒಂದು ಗೌರವದಿಂದ ಮಾತಾಡೋ ರೀತಿ ಅಲ್ಲ ಅದು.
It's you're, it's like you call, you call a servant Ada,
ಒಬ್ಬ ಒಬ್ಬ ಕೆಲಸ ಮಾಡುವಂಥವನಿಗೆ ಏನೋ ಅಂತ ಕರಿತೀವಲ್ಲ ಹಾಗೆ
and they call the wife Eddie.
ಗಂಡ ಹೆಂಡತಿಯರಿಗೆ ಏನೇ ಅಂತ ಕರೀತಾರೆ.
So in C F C churches in Kerala,
C F C ಸಭೆಯಲ್ಲಿ ಕೇರಳದಲ್ಲಿ
I said, none of you must call your wife Eddie.
ನೀವು ಯಾರನ್ನು ಏನೇ ಅಂತ ಕರಿಬಾರ್ದು ಅಂತ ಹೇಳ್ತಾ ಇದ್ದೆ.
Call them by some loving name.
ಒಂದು ಪ್ರೀತಿಯ ಒಂದು ಪದದಿಂದ ಕರೀರಿ ಅಂತ.
In English, there is darling, honey, sweetheart, so many good words.
ಇಂಗ್ಲೀಷ್ನಲ್ಲಿ ಡಾರ್ಲಿಂಗ್, ಹನಿ, ಸ್ವೀಟ್ ಹಾರ್ಟ್ ಅಂತ ಈ ಥರ ಪದಗಳಿದೆ.
So find some, find some good word to call her by.
ಕನ್ನಡದಲ್ಲಿ ಕೂಡ ಹಾಗೆ ಒಳ್ಳೆ, ಅಂದರೆ ಮಲಯಾಳಂನಲ್ಲಿ ಕೂಡ ಒಳ್ಳೆ ಪದದಿಂದ ಕರಿಬೋದು ಅಂತ.
Not Eddie.
ಅದು ಏನೇ ಅಂತ ಅಲ್ಲ.
So after the meeting, one man came to me, said, brother, you don't understand.
ಕೂಟದ ನಂತರ ಒಬ್ಬ ವ್ಯಕ್ತಿ ನನ್ನ ಹತ್ರ ಬಂದು, ನಿಮಗೆ ಸಹೋದರ ನಿಮಗೆ ಗೊತ್ತಾಗೋದಿಲ್ಲ,
Eddie is an expression of love.
ಏನೇ ಅನ್ನೋದು ಪ್ರೀತಿಯ ಒಂದು ಪದ, ಅದು ಹೇಳುವಂಥದ್ದು.
I said, then why don't you allow your wife to lovingly call you Eda?
So ನಿನ್ನ ಹೆಂಡತಿಗೂ ಹಾಗೆ ಒಂದು ಅನುಮತಿ ಕೊಡ್ಬೇಕು ನೀನು, ಏನೋ ಅಂತ ಕರಿಯೋ ಕರೀಲಿಕ್ಕೆ ಅಂತ ಹೇಳಿದೆ.
No, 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 you can't do that.
ಇಲ್ಲ, ಹಾಗಾಗೋದಿಲ್ಲ ಅಂತ ಹೇಳಿದೆ.
Because that's what we call servants.
ಅದು ಯಾಕೆ ಅಂದರೆ ಕೆಲಸಗಾರರಿಗೆ ಹಾಗೆ ಕರಿತೀವಿ ನಾವು.
See, it's a very subtle way in which we despise a woman.
ಅದು ಬಹಳ ಚಾಣಕ್ಯತನದಿಂದ ಹೆಂಡತ ಹೆಂಡತಿಯರನ್ನ ಕೀಳಾಗಿ ನೋಡುವಂಥದ್ದು.
You see, in so many villages in India,
ಭಾರತದಲ್ಲಿ ಬಹಳಷ್ಟು ಹಳ್ಳಿಗಳಲ್ಲಿ ನೋಡಿದರೆ
if somebody comes to the house, the wife will always be in another room, won't even come to the sitting room.
ಆ, ಯಾರಾದರೂ ಮನೆಗೆ ಆ, ಬಂದ್ರೆ, ಗೆಸ್ಟ್ ಅಥವಾ ಅತಿಥಿಗಳು ಬಂದ್ರೆ ಹೆಂಡತಿ ಮನೆ ಕೊಠಡಿಯಿಂದ ಹೊರಗಡೆ ಕೂಡ ಬರೋದಿಲ್ಲ.
Uh, now, if only a, if only a man has come, I can understand that.
ಒಬ್ಬ ಮನುಷ್ಯ ಮಾತ್ರ ಬಂದ್ರೆ ಪರವಾಗಿಲ್ಲ, ಅದು ಅರ್ಥ ಆಗುತ್ತೆ.
But what if the husband and wife have come?
ಗಂಡ ಹೆಂಡತಿ ಬಂದರೂ ಕೂಡ ಹಾಗೆ.
And when they sit at the table, that husband and wife will sit.
ಅವರು ಮೇಜಿನಲ್ಲಿ ಕುಳಿತಾಗ ಊಟಕ್ಕೆ ಆ ಗಂಡ ಹೆಂಡತಿ ಅವರು ಕುಂತ್ಕೊಳ್ತಾರೆ ಅತಿಥಿಗಳು.
But the, the man's wife will be in the kitchen.
ಆದರೆ ಆ ಹೆಂಡತಿ ಅಡುಗೆ ಕೋಣೆಯಲ್ಲಿ ಇರ್ತಾಳೆ, ಅವ್ರ ಜೊತೆಲಿ ಕೂಡ ಕುಂತ್ಕೊಳ್ಳಲ್ಲ.
That is a, they can't sit together. These are all wrong. This is all unchristian.
ಅದೆಲ್ಲ ತಪ್ಪು, ಅದು ಕ್ರೈಸ್ತತ್ವ ಅಲ್ಲ.
The wife is to be a helper.
ಹೆಂಡತಿ ಅಂದ್ರೆ ಸಹಾಯಕಿಯಾಗಿರ್ಬೇಕು.
So in First Peter three,
ಒಂದು ಪೇತ್ರ ಮೂರರಲ್ಲಿ ಹೀಗೆ ಹೇಳುತ್ತೆ,
he says, husbands, verse seven,
ಏಳನೇ ವಚನ, ಅದೇ ರೀತಿಯಾಗಿ ಪುರುಷರೇ,
live with your wife in an understanding way.
ನೀನ್ ನೀವು ವಿವೇಕತನದಿಂದ ಗ- ಹೆಂಡತಿಯ ಜೊತೆ ಒಗತನ ಮಾಡಿರಿ.
What must a wife understand about his, what must a husband understand about his wife?
ಆ, ಒಬ್ಬ ಗಂಡನು ಪುರುಷನು ಹೆಂಡತಿಯ ಬಗ್ಗೆ ಏನು ಅರ್ಥ ಮಾಡ್ಕೊಳ್ಬೇಕು ಅಲ್ಲ ಬರೆದಿದೆ.
It's written there that she's a weaker person being a woman.
ಆಕೆ ಹೆಂಡತಿ ಸ್ತ್ರೀಯಾಗಿರೋದ್ರಿಂದ ಬಲಹೀನಳು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು.
So if you're traveling
ನೀವು ಪ್ರಯಾಣ ಮಾಡ್ತಾ ಇದ್ರೆ
and you, who's going to carry the suitcase, the husband or the wife?
ಯಾರು ಆ ಸೂಟ್ಕೇಸ್ ಎತ್ಕೊಳ್ಬೇಕು, ಗಂಡನ ಹೆಂಡತಿನ?
You go to the villages, the wife is carrying the suitcase on the head
ಹಳ್ಳಿಗಳಲ್ಲಿ ಹೋದ್ರೆ ಹೆಂಡತಿ ತಲೆ ಮೇಲೆ ಆ ಭಾರವನ್ನು ಎತ್ಕೊಂಡಿರ್ತಾಳೆ.
and the husband is walking like a Maharaja in front.
ಮಹಾರಾಜನ ಥರ ಗಂಡ ಮುಂದೆ ನಡ್ಕೊಂಡು ಹೋಗ್ತಾ ಇರ್ತಾನೆ.
But uh, I think more sensible people, they'll carry the suitcase because the wife is weaker.
ಆ, ಪ್ರಜ್ಞೆ ಇರುವಂಥವ್ರು ಹೆಂಡತಿ ಬಲಹೀನಳು, ನಾನು ಎತ್ಕೊಂತೀನಿ ಅಂತ ಗಂಡ ಎತ್ಕೊಳ್ಬೇಕು.
I, ho- I hope all of you carry the heavier suitcase. The wife can carry the lighter one, that's okay.
ನಾನು ನಂಬ್ತೀನಿ, ನೀವು ಎಲ್ಲ ಭಾರವಾಗಿರೋದನ್ನ ಗಂಡಂದಿರು, ಕಡಿಮೆ ಭಾರ ಇರುವಂಥದ್ದು ಹೆಂಡತಿಯರು ತಗೊಳ್ಬೋದು.
She's a weaker vessel physically, emotionally also.
ಶಾರೀರಿಕವಾಗಿ ಆ, ಮಾನಸಿಕವಾಗಿ ಹೆಂಡತಿ ಆ, ಬಲಹೀನಳು, ಆತ್ಮೀಕವಾಗಲ್ಲ.
Not spiritually. Spiritually, she can be equal to you.
ಆತ್ಮೀಕವಾಗಿ ನಿಮಗೆ ಸಮನಾಗಿರಬಹುದು.
And some wives are more spiritual than their husbands.
ಕೆಲವು ವಿಷಯಗಳಲ್ಲಿ ಹೆ- ಸ್ತ್ರೀಯರು ಗಂಡನಿಗಿಂತ ಆತ್ಮಿಕರಾಗಿರ್ತಾರೆ.
But, but physically, a woman, a woman is weaker than the man.
ಆದರೆ ಬಲ ಶಾರೀರಿಕವಾಗಿ ಗಂಡನಿಗಿಂತ ಹೆಂಡತಿ ಬಲಹೀನಳು,
And emotionally also she's weaker.
ಮಾನಸಿಕವಾಗಿ ಆಕೆ ಬಲಹೀನಳಾಗಿರ್ತಾಳೆ.
She'll cry easily.
ಬಹಳ ಬೇಗ ಅಳುವಂಥ ಸ್ವಭಾವ ಇರುತ್ತೆ.
See, why is that?
ಯಾಕೆ?
Because God has made a woman to be a mother.
ದೇವರು ಒಬ್ಬ ಸ್ತ್ರೀಯನ್ನು ತಾಯಿಯನ್ನಾಗಿ ಮಾಡಿದ್ದಾರೆ.
And a mother must be very sensitive to the needs of the baby.
ಆ ಆ ಒಂದು ತಾಯಿಗೆ ಒಂದು ಸ್ವಭಾವ ಇರುತ್ತೆ, ಮಗುವಿನ ಕೊರತೆಗಳನ್ನು ಅರ್ಥ ಮಾಡ್ಕೊಳ್ಳುವಂಥದ್ದು ಸೂಕ್ಷ್ಮತೆ.
That, that's why, that's why God has made her different from the man.
ಮನುಷ್ಯನಿಗಿಂತ ಆಕೆಯನ್ನ ವ್ಯತ್ಯಾಸವಾಗಿ ಸೃಷ್ಟಿ ಮಾಡಿದ್ದಾರೆ ದೇವರು.
So, if a baby cries, the husband scratches his head, I don't know why he's crying.
ಒಂದು ಮಗು ಅಳ್ತಾ ಇದ್ರೆ ಗಂಡ ತಲೆ ಕೆರ್ಕೊಂತಾನೆ, ಅವನಿಗೆ ಗೊತ್ತಿಲ್ಲ ಯಾಕೆ ಮಗು ಅಳ್ತಾ ಇದೆ ಅಂತ.
But the wife immediately knows, yeah, I know why he's crying.
ಆದ್ರೆ ಮಗು ತಾಯಿಗೆ ಬೇಗ ಗೊತ್ತಾಗುತ್ತೆ ಮಗು ಯಾಕೆ ಅಳ್ತಾ ಇದೆ ಅಂತ.
Because She's emotionally made like that to understand.
ಹಾಗೆ ಆಕೆಯನ್ನ ಮಾನಸಿಕವಾಗಿ ದೇವರು ಸಿದ್ಧಪಡಿಸಿದ್ದಾರೆ, ಆಕೆಗೆ ಅರ್ಥ ಆಗ್ಬೇಕು ಅಂತ.
But be- because of that, she cries easily also.
ಅದಕ್ಕಾಗಿ ಆಕೆ ಬೇಗ ಅಳ್ತಾಳೆ ಕೂಡ.
So don't think you are superior.
ಅದರಲ್ಲಿ ನೀವು ಮನುಷ್ಯನು ಉತ್ತಮನು ಅಂತ ಅಂದ್ಕೊಂಡ್ಬೇಡಿ.
Man. No, she's made like that because she has to be a mother.
ಆಕೆಯನ್ನ ಹಾಗೆ ದೇವರು ಸೃಷ್ಟಿ ಮಾಡಿದರೆ ಅದಕ್ಕೆ ಒಂದು ಕಾರಣ ಇದೆ.
You are not made like that as a man because you're not to be a mother.
So ನೀವು ತಾಯಿ ಆಗದ ಕಾರಣ ಗಂಡಂದಿರು ಹಾಗೆ ಸೃಷ್ಟಿ ಆಗಿಲ್ಲ.
And so what you must understand, verse seven, is to recognize that she's weaker.
ಇಲ್ಲಿ ಏಳನೇ ವಚನದಲ್ಲಿ ಏನು ಅರ್ಥ ಮಾಡ್ಕೊಳ್ಬೇಕು? ಆಕೆ ಬಲಹೀನಳು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು.
And the second thing, verse seven, you must understand is that you must show her honor as an equal heir of the grace of life.
ಆಕೆಗೆ ನೀವು ಸರಿಯಾದ ಗೌರವವನ್ನು ಕೊಡಬೇಕು, ಜೀವವರಕ್ಕೆ ನಿಮ್ಮೊಂದಿಗೆ ಬಾಧ್ಯಸ್ಥಳು ಅಂತ.
That means you're both sitting on the throne.
ಅದರ ಅರ್ಥ ಏನಂದ್ರೆ, ಆ ಸಿಂಹಾಸನದಲ್ಲಿ ನೀವು ಇಬ್ಬರು ಜೊತೆಯಲ್ಲಿ ಕುಳಿತುಕೊಂತೀರ.
I told a married man once,
ಒಬ್ಬ ಮದುವೆಯಾದ ಮನುಷ್ಯನಿಗೆ ಒಬ್ಬ ಒಂದ್ಸಲ ಹೇಳಿದೆ,
do you want your wife to treat you like a king?
ನಿನ್ನ ಹೆಂಡತಿ ನೀನು ನಿನ್ನನ್ನು ರಾಜನಂತೆ ನೋಡ್ಕೊಳ್ಬೇಕು ಅಂತ ಬಯಸ್ತೀಯ?
I want to ask all of you husbands, would you like your wife to treat you like a king?
L ಎಲ್ಲ ಎಲ್ಲ ಗಂಡಂದಿರಿಗೆ ನಾನು ಪ್ರಶ್ನೆ ಕೇಳ್ತೀನಿ, ನಿಮ್ಮ ಹೆಂಡತಿಯರು ನಿಮ್ಮನ್ನ ರಾಜನಾಗಿ ನೋಡ್ಕೊಳ್ಬೇಕು ಅನ್ಕೊಂತೀರಾ?
All of you will say yes.
ಎಲ್ಲರೂ ಹೌದು ಅಂತ ಹೇಳ್ತೀರಾ?
I said, I'll show you a simple way.
ನಾನು ಬಹಳ ಸರಳವಾದ ಒಂದು ವಿಧಾನ ದಾರಿಯನ್ನು ತೋರಿಸ್ತೀನಿ.
You treat her like a queen.
ಆಕೆಯನ್ನ ನೀನು ನೀವು ರಾಣಿ ಥರ ನೋಡ್ಕೊಳ್ಳಿ,
Then you will automatically be the king.
ನೀವು ತಾನಾಗಿಯೇ ನೀವು ರಾಜನಾಗ್ಬಿಡ್ತೀರ.
But do you treat your wife like a queen or do you treat her like a servant?
ನೀವು ಆಕೆಯನ್ನ ರಾಣಿಯಂತೆ ನೋಡ್ತೀರಾ, ಇಲ್ಲ ಸಹಾಯಕ್ಕೆ ಒಬ್ಬ ಕೆಲಸಗಾರ ಥರ ನೋಡ್ತೀರಾ?
That, that, this is not Zac Poonen speaking, this is the Holy Spirit in verse seven here.
ಇಲ್ಲಿ ಜಾಕ್ ಪೂನನ್ ಅವರು ಹೇಳ್ತಾ ಇರೋದ್ರಲ್ಲಿ ಇಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ. ಇಲ್ಲಿ
Joint heir, that means sitting at the same level. Two thrones are the same level.
ಅಲ್ಲಿ ಆದ್ರೆ ಬಾಧ್ಯಸ್ಥರಾಗಿರೋದು ಅಂದ್ರೆ ಒಂದು ಸಿಂಹಾಸನದಲ್ಲಿ ಇಬ್ಬರು ಕುಳಿತುಕೊಂಡಿರೋದು.
And it says if you don't understand this, you husbands, when you pray, verse seven, God will not hear your prayer.
ಇದು ಅರ್ಥ ಆಗಿಲ್ಲ ಅಂದ್ರೆ ನಿಮಗೆ, ನೀವು ಗಂಡಂದಿರು, ನೀವು ಪ್ರಾರ್ಥನೆ ಮಾಡಿದಾಗ ಏಳನೇ ಅಧ್ಯಾಯ ನೀವು ಪ್ರಾ ನಿಮ್ಮ ಪ್ರಾರ್ಥನೆಯನ್ನು ದೇವರು ಕೇಳಿಸ್ಕೊಳ್ಳೋದಿಲ್ಲ.
I am absolutely convinced that God does not hear the prayer of many men because they do not treat their wife as an equal heir.
ನನಗೆ ಖಂಡಿತವಾಗಿ ಗೊತ್ತಿದೆ, ಬಹಳಷ್ಟು ಗಂಡಂದಿರ ಪ್ರಾರ್ಥನೆ ದೇವರು ಕೇಳೋದಿಲ್ಲ. ಯಾಕೆ ಅಂದ್ರೆ ಅವರ ಹೆಂಡತಿಯನ್ನು ಅವರು ಸಮನಾಗಿ ನೋಡೋದಿಲ್ಲ. ಆ ಕಾರಣದಿಂದ
There are many conditions for answered prayer.
ಪ್ರಾರ್ಥನೆ ಉತ್ತರ ಕೊಡಲಿಕ್ಕೆ ಬಹಳ ನಿಯಮಗಳಿದೆ.
One, there must be no sin in your heart.
ನಿಮ್ಮ ಹೃದಯದಲ್ಲಿ ಯಾವ ಪಾಪ ಇರಬಾರ್ದು ಮೊದಲನೇದಾಗಿ.
Psalm sixty-six eighteen
ಕೀರ್ತನೆ ಅರವತ್ತಾರು ಹದಿನೆಂಟು ಹೇಳುತ್ತೆ,
says that if you regard sin in your heart, God will not hear you.
ನಿಮ್ಮ ಹೃದಯದಲ್ಲಿ ಪಾಪ ಇದ್ರೆ ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳೋದಿಲ್ಲ.
Second is faith.
ಎರಡನೇದಾಗಿ ನಂಬಿಕೆ.
Hebrews eleven six, without faith it is impossible to please God.
ಇಬ್ರಿಯ ಹನ್ನೊಂದು ಆರು, ನಂಬಿಕೆ ಇಲ್ಲ ಅಂದ್ರೆ ದೇವರನ್ನ ಮೆಚ್ಚಿಸೋದು ಅಸಾಧ್ಯ.
And James chapter one,
ಯಾಕೋಬ ಒಂದು ನಾಲ್ಕರಿಂದ ಆರು,
verse four to six, that if you don't believe, don't expect that God will ever answer your prayer.
ನಿಮಗೆ ನಂಬಿಕೆ ಇಲ್ಲ ಅಂದ್ರೆ ದೇವರು ಏನು ಮಾಡ್ತಾರೆ ಅಂತ ಬಯಸಬೇಡಿ.
What is the first one?
ಮೊದಲನೇದೇನು?
No sin in your conscience.
ನಿಮ್ಮ ಮನಸಾಕ್ಷಿನಲ್ಲಿ ಏನು ಸು ಪಾಪ ಇಲ್ಲದೆ ಇರೋದು.
Second, you must pray in faith.
ನೀವು ಪ್ರಾರ್ಥನೆ ಮಾಡುವಾಗ ನಂಬಿಕೆಯಲ್ಲಿ ಪ್ರಾರ್ಥನೆ ಮಾಡಬೇಕು.
And uh, third, you must honor your wife as an equal heir.
ಮೂರನೇದು,
That is First Peter three seven.
ಒಂದು ಪೇತ್ರ ಮೂರು ಏಳರಲ್ಲಿ ಹೇಳೋ ಹಾಗೆ ನಿಮ್ಮ ಹೆಂಡತಿಯನ್ನು ಸಮನಾಗಿ ಬಾಧ್ಯಸ್ಥಳು ಅಂತ ನಡ್ಸ್ಕೊಳ್ಬೇಕು.
These are three, three reasons why prayers are not answered.
ಈ ಮೂರು ಮುಖ್ಯ ಕಾರಣಗಳಿಂದ ಪ್ರಾರ್ಥನೆಯು ಉತ್ತರ ಸಿಗೋದಿಲ್ಲ.
So, if you pray and you're not getting an answer, you check up which of these three reasons is the reason for that.
ನೀವು ಪ್ರಾರ್ಥನೆ ಮಾಡಿದಾಗ ದೇವರ ಉತ್ತರ ಸಿಗ್ತಾ ಇಲ್ಲ ಅಂದ್ರೆ ಯಾವ ಕಾರಣ ಇರಬಹುದು?
So, there you see, uh, this is all in Scripture.
ಈ ಮೂರು ಕಾರಣಗಳಲ್ಲಿ ಪರೀಕ್ಷೆ ಮಾಡಿ. ಇದೆಲ್ಲ ದೇವರ ವಾಕ್ಯದಲ್ಲಿ ಇದೆ.
The, de- the devil doesn't want you to know it because he doesn't want any of your prayers to be answered.
ಸೈತಾನ್ ನೀವೆಲ್ಲ ಇದೆಲ್ಲ ತಿಳ್ಕೊಳ್ಬಾರ್ದು ಅಂತ ಬಯಸ್ತಾನೆ. ಯಾಕೆ ಅಂದ್ರೆ ಇದು ತಿಳ್ಕೊ ತಿಳ್ಕೊಂಡ್ರೆ ನಿಮ್ಮ ಪ್ರಾರ್ಥನೆಗೆ ಉತ್ತರ ಸಿಕ್ಬಿಡುತ್ತೆ.